ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಕ್ಕೆ ಚಿಂತಾಮಣಿ ತಾಲ್ಲೂಕಿನಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ಮಾಧ್ಯಮ ಪುರಸ್ಕಾರ ಪಡೆದಿರುವ ಬಂಗ್ಲೆ ಮಲ್ಲಿಕಾರ್ಜುನರವರು ಸ್ಥಾಪಿಸಿರುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘವು ರಾಜ್ಯಾದ್ಯಂತ ಸಂಘಟನೆಗಳು ಸ್ಥಾಪಿಸುತ್ತಿದ್ದು, ಇದುವರೆಗೂ ಮೂರು ಸಾವಿರ ಐನೂರ ಸಾವಿರ ಸದಸ್ಯರನ್ನು ಒಳಗೊಂಡಿದ್ದು, ಇಂದು ಚಿಂತಾಮಣಿ ತಾಲ್ಲೂಕಿನಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದು, ಅಧ್ಯಕ್ಷರ ಸ್ಥಾನಕ್ಕಾಗಿ ನವೀನ್ ಕಿರಣ್, ಶ್ರೀನಾಥ್ ಹಾಗೂ ಇಮ್ರಾನ್ ಖಾನ್ ಮೂವರು ಸ್ಪರ್ಧಿಸಿದ್ದು, ಮೂವರಲ್ಲಿ ಶ್ರೀನಾಥ್ ಎಂಬುವವರು ಹಿಂದಕ್ಕೆ ಸರಿದಿದ್ದು, ಇನ್ನು ನವೀನ್ ಕಿರಣ್ ಮತ್ತು ಇಮ್ರಾನ್ ಖಾನ್ ರವರ ಮಧ್ಯೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ನವೀನ್ ಕಿರಣ್ಗೆ ಹನ್ನೆರಡು ಮತಗಳು, ಇಮ್ರಾನ್ ಖಾನ್ ಎರಡು ಸದಸ್ಯರು ಬೆಂಬಲವನ್ನು ಸೂಚಿಸಿದ್ದು, ಇನ್ನು ಬಹುಮತದೊಂದಿಗೆ ನವೀನ್ ಕಿರಣ್ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಿದ್ದು, ಆರ್ ಡಿ ಮಂಜುನಾಥ್ ಅವರನ್ನು ಜಿಲ್ಲಾ ಸದಸ್ಯರಾಗಿ ಜಿಲ್ಲಾಧ್ಯಕ್ಷರು ನೇಮಿಸಿದ್ದಾರೆ. ನೂತನ ಅಧ್ಯಕ್ಷರಾಗಿ ನವೀನ್ ಕಿರಣ್, ಉಪಾಧ್ಯಕ್ಷರುಗಳಾಗಿ ರಾಮಚಂದ್ರಪ್ಪ, ಸಲ್ಮಾನ್ ಪಾಷ್, ಕಾರ್ಯದರ್ಶಿಯಾಗಿ ಶ್ರೀನಾಥ್, ಕಾರ್ಯಾಧ್ಯಕ್ಷರಾಗಿ ನಾಗೇಂದ್ರಬಾಬು ಆರ್, ಖಜಾಂಚಿಯಾಗಿ ಸೀನಾ ಟಿ, ಗೌರವ ಅಧ್ಯಕ್ಷರಾಗಿ ಎನ್ ಮಸ್ತಾನ್ವಲಿ ಹಾಗೂ ಸದಸ್ಯರುಗಳಾದ ನರಸಿಂಹಮೂರ್ತಿ, ಅಮೃತ್, ಸುನೀಲ್, ಅಬಿ, ಶ್ರೀನಿವಾಸ್ರವರುಗಳು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆಯ್ಕೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸುರೇಶ್ ಬಾಬು, ಪ್ರಧಾನ ಕಾರ್ಯದರ್ಶಿಗಳಾದ ಬಚ್ಚಹಳ್ಳಿ ನಾರಾಯಣಸ್ವಾಮಿ, ಬಾಬಾಜಾನ್ ಹಾಗೂ ಜಿಲ್ಲಾ ಕಮಿಟಿಯ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು.
ಅಧ್ಯಕ್ಷ ಬನ್ನಿ. ಸಲ್ಮಾನ್ ಆಯ್ತಾ?
ಆಯ್ತು ಆಯ್ತು ಆಯ್ತು.
ಶ್ರೀನಿವಾಸ್, ಶ್ರೀನಿವಾಸ್ C C member. Mansoor ಉಪಾಧ್ಯಕ್ಷರು. ಮನ್ಸೂರ್ ಎಲ್ಲಿದ್ದಾರೆ? Sunil S D member. Girish N.